ಹಾಯ್ ಎಲ್ಲರಿಗೂ ಶುಭೋದಯ. ಇವತ್ತು ಪಾಲಕ್ ಪನ್ನೀರ್ ಮಾಡಬೇಕಂಥೇಳಿ ಎಲ್ಲ ತಯಾರಿ ಮಾಡ್ಕೊಂಡಿದ್ದೀನಿ. ಪಾಲಕ್ ಪನ್ನೀರ್ ಮಾಡಲಿಕ್ಕೆ ಫಸ್ಟ್ ಸ್ಟೆಪ್, ಎರಡು ಪಾಲಕ್ ಕಟ್ಟನ್ನು ತಗೊಂಡು ಕ್ಲೀನಾಗಿ ಸೋಸಿ ನೀರಲ್ಲಿ ಇದನ್ನು ತೊಳೆದು ಇಟ್ಟಿದ್ದೀನಿ. ಇನ್ನು ಒಗ್ಗರಣೆಗೆ ಒಂದು ಈರುಳ್ಳಿ ಹೆಚ್ಚಿಟ್ಟಿದ್ದೀನಿ, ಹಸಿ ಶುಂಠಿ ಇದೆ, ಬೆಳ್ಳುಳ್ಳಿ ಇದೆ, ಹಸಿಮೆಣಸಿನ್ಕಾಯಿ ಮತ್ತು ಒಂದು ಟೊಮೊಟೊ ಹಣ್ಣನ್ನು ಇಲ್ಲಿ ಕಟ್ ಮಾಡಿಟ್ಟಿದ್ದೀನಿ. ಮಸಾಲೆ ಅಂತೇಳಿದರೆ ಕಲ್ಲು ಇದೆ, ಮಿಕ್ಸ್ ಮಸಾಲ ತೊಗೊಂಡಿದ್ದೇನೆ. ಇದರಲ್ಲೆಲ್ಲ ಕಲ್ಲು, ಜೀರಿಗೆ, ಚಕ್ರ ಮೊಗ್ಗು, ಪಲಾವ್ ಎಲೆ, ಏಲಕ್ಕಿ, ಧನಿಯಾ ಕಾಳು ಎಲ್ಲ ಚೂರು ಚೂರಿದೆ. ಫಸ್ಟ್ ಸ್ಟೆಪ್ಪಲ್ಲಿ ನಾವು ಪಾಲಕ್ ಸೊಪ್ಪನ್ನು ಕ್ಲೀನಾಗಿ ಸೋಸಿ ತೊಳೆದಿಟ್ಕೋಬೇಕು. ಇದನ್ನು ಬಿಸಿನೀರಿಗೆ ಹಾಕಲಿಕ್ಕೆ ಒಂದು ಸೈಡ್ ಬಿಸಿನೀರನ್ನು ಕಾಯ್ಲಿಕ್ಕೆ ಇಟ್ಟಿದ್ದೀನಿ, ಇನ್ನೊಂದು ಸೈಡ್ ಒಗ್ಗರಣೆಗೆ ಎಣ್ಣೆನೂ ಸಹಿತ ಇಲ್ಲಿ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕಾದಿದೆಯೋ ಇಲ್ಲವೋ ಅಂತ ಚೆಕ್ ಮಾಡಿಕೊಂಡು, ಕೆಲವರು ಈ ಥರ ಮಸಾಲೆ ರುಬ್ಬಿ ಹಾಕ್ತಾರೆ, ಇನ್ನು ಕೆಲವರು ಇದು ಇದು ಪಾಲಕ್ ಇದೆಯಲ್ಲ, ಪಾಲಕ್ನ ಪೇಸ್ಟ್ ಮಾಡಿಬಿಟ್ಟು ಒಗ್ಗರಣೆಯಲ್ಲೇನೆ ಎಲ್ಲ ಈರುಳ್ಳಿ, ಟೊಮೊಟೊ ಏನೇನಿದೆ ಎಲ್ಲ ಒಗ್ಗರಣೆಯಲ್ಲೇನ ಹಾಕ್ಬಿಟ್ಟು ಹಾಗೂ ಮಾಡ್ತಾರೆ. ಬಟ್ ಈ ಥರ ಇದನ್ನು ಮಸಾಲೆನ ಕ್ಲೀನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿ ನಾವು ಮಿಕ್ಸಿ ಮಾಡಿ ಹಾಕೋದ್ರಿಂದ ಒಳ್ಳೆ ಟೇಸ್ಟು, ಥಿಕ್ನೆಸ್ಸು ಎಲ್ಲ ಬರುತ್ತೆ. ಹಾಗಾಗಿ ಎಸ್ ಮಸಾಲೆ ಸಾಮಗ್ರಿ ಸ್ವಲ್ಪ ಫ್ರೈ ಆದ ತಕ್ಷಣ ನಾವು ಎತ್ತಿಟ್ಕೊಂಡಿರೋ ಈರುಳ್ಳಿ, ಹಸಿ ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿ ಮೆಣಸಿನ್ಕಾಯಿನ ಇಲ್ಲಿ ಸೇರಿಸ್ತಾ ಇದ್ದೀನಿ. ಇದು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಬೇಯಿಸ್ಕೋಬೇಕು. ಈರುಳ್ಳಿ ಕಲರ್ ಚೇಂಜ್ ಆಗುತ್ತೆ. ಎಸ್, ಈರುಳ್ಳಿ ಈ ಥರ ಕಲರ್ ಚೇಂಜ್ ಆಗೋ ತನಕ ನಾವು ಹೆಚ್ಚಿಟ್ಕೊಂಡಿರೋ ಟೊಮೊಟೊ ಹಣ್ಣನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ. ಟೊಮೊಟೊ ಹಣ್ಣು ಸ್ವಲ್ಪ ಮೆತ್ತಗಾಗೋ ಥರ ನಾವೇನು ಮಾಡಬೇಕು, ಬೇಯಿಸ್ಕೋಬೇಕು. ಎಸ್, ಟೊಮಾಟೊ ಈರುಳ್ಳಿ ಎಲ್ಲ ಚೆನ್ನಾಗಿ ಹಣ್ಣಾಗಿ ಏನಾಗಿದೆ, ಬೆಂದಿದೆ. ನೀವು ಇವಾಗಲೇ ಇದಕ್ಕೆ ಒಂಚೂರು ಅರ್ಶಿನ ಪುಡಿ, ಖಾರ ಪುಡಿ ಎಲ್ಲ ಸೇರಿಸ್ಬೋದು, ಅಥವಾ ಮಿಕ್ಸಿಗೆ ಹಾಕುವಾಗಲೂ ಸೇರಿಸ್ಬೋದು, ಅಥವಾ ನೆಕ್ಸ್ಟ್ ಏನು ಸೆಕೆಂಡ್ ಸ್ಟೆಪ್ಪಲ್ಲಿ ಪಾಲಕ್ ಅದೇನು ಒಗ್ಗರಣೆ ಹಾಕ್ತಿರ್ತೇವಲ್ಲ ಅವಾಗಾದರೂ ನಾವು ಅದನ್ನು ಅರಿಶಿನ ಎಲ್ಲ ಮಿಕ್ಸ್ ಮಾಡ್ಕೋಬೋದು. ಇವಾಗ ಇದನ್ನು ಫ್ಲೇಮ್ ಆಫ್ ಮಾಡ್ತಾ ಇದ್ದೀನಿ. ಇನ್ನು ಪಕ್ಕಕ್ಕೆ ಪಾಲಕ್ ಹಾಕಲಿಕ್ಕೆ ನೀರು ಕಾಯ್ಲಿಕ್ಕೆ ಇಟ್ಟಿದ್ನಲ್ಲ, ಅದು ನೀರು ಕುದೀತಾ ಇದೆ. ಇದಕ್ಕೆ ನಾವು ಸೋಸಿ ಕ್ಲೀನ್ ಮಾಡಿಟ್ಕೊಂಡಿರೋ ಪಾಲಕ್ ಸೊಪ್ಪನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ.
ಇದು ಒಂದು ಎರಡು ನಿಮಿಷ ಬಿಸಿನೀರಲ್ಲಿ ಇದನ್ನು ಬಿಟ್ಟು ಬಿಟ್ಟು ಇದನ್ನು ನಾವೇನು ಮಾಡಬೇಕು, ಸೋಸಿ ತಣ್ಣೀರು ಸೇರಿಸ್ಬೇಕು ಇದಕ್ಕೆ. ಇದನ್ನು ಸೋಸ್ಬಿಟ್ಟು ತಣ್ಣೀರು ಸೇರಿಸೋದ್ರಿಂದ ಏನಾಗುತ್ತೆ, ಅದು ಕಲರ್ ಹಾಗೆ ಗ್ರೀನ್ ಕಲರ್ ಆಗಿ ಏನಾಗುತ್ತೆ ಇರುತ್ತೆ, ಕಲರ್ ಏನಾಗಲ್ಲ, ಚೇಂಜ್ ಆಗೋದಿಲ್ಲ. ಈಗ ಇದು ಎರಡನ್ನೂ ನಾನು ಕೂಲ್ ಆಗೋದಕ್ಕೆ ಬಿಡ್ತೇನೆ. ಇದು ಕೂಲಾಗಿದೆ, ಮಿಕ್ಸಿಗೆ ಹಿಡಿತೀನಿ. ಇವಾಗ ಸ್ವಲ್ಪ ಥಿಕ್ನೆಸ್ ಬರಲಿ, ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಇರಲಿ ಅಂತೇಳಿ ಗೋಡಂಬಿನೂ ಸಹಿತ ಇದಕ್ಕೆ ಏನು ಮಾಡ್ತಾ ಇದ್ದೀನಿ, ಆ್ಯಡ್ ಮಾಡ್ತಾ ಇದ್ದೀನಿ. ನಾವು ಬೇಯಿಸಿಟ್ಕೊಂಡಿರೋ ಪಾಲಕ್ ಅದನ್ನು ಬಿಸಿನೀರಿಂದ ಸೋಸಿ ತಣ್ಣೀರಿಗೆ ಹಾಕಿಟ್ಟಿದ್ದೆ. ಇವಾಗ ಅದೇನು ಮಸಾಲೆ ರುಬ್ಬಿಟ್ಟಿದ್ವಲ್ಲ ಅದು ಮತ್ತು ಪಾಲಕ್ ಎರಡನ್ನೂ ಏನು ಮಾಡ್ತಾಯಿದ್ದೀನಿ, ಮಿಕ್ಸಿಯಲ್ಲಿ ರುಬ್ಕೋತಾ ಇದ್ದೀನಿ. ಈ ಥರ ನಾವು ಬಿಸಿನೀರಿಂದ ತೆಗೆದು ತಣ್ಣೀರಿಗೆ ಸ್ವಲ್ಪ ಹೊತ್ತು ಸೇರಿಸಿಡೋದ್ರಿಂದ ಏನಾಗುತ್ತೆ, ಅದು ಪಾಲಕ್ ತನ್ನ ಒಂದು ಕಲರ್ ಚೇಂಜ್ ಆಗೋದಿಲ್ಲ, ತುಂಬ ಚೆನ್ನಾಗಿ ಗ್ರೀನ್ ಕಲರಲ್ಲಿ ಏನಿರುತ್ತೆ ಬರುತ್ತೆ. ಇದೆರಡನ್ನು ಇವಾಗ ಏನು ಮಾಡ್ತೇನೆ, ಮಿಕ್ಸಿ ಸೇ ಮಾಡ್ಕೋತಾ ಇದ್ದೀನಿ. ಪನ್ನೀರ್ ಮಸಾಲ ಮಿಕ್ಸಿ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಪಾಲಕ್ಕನ್ನು ಇಲ್ಲಿ ಏನು ಮಾಡಿದ್ದೀನಿ, ಇದನ್ನು ಮಿಕ್ಸಿ ಮಾಡಿಟ್ಟಿದ್ದೀನಿ. ಇನ್ನು ಪನ್ನೀರು ಈ ಥರ ಇದನ್ನು ಕ್ಯೂಬ್ಸ್ ಆಗಿ ಕಟ್ ಮಾಡಿದ್ದೀನಿ. ಇದನ್ನು ಎಣ್ಣೆಯಲ್ಲಿ ನಾವು ಎಣ್ಣೆ ಅಥವಾ ತುಪ್ಪದಲ್ಲಿ ಫ್ರೈ ಮಾಡಿನ ಹಾಕ್ಬೋದು, ಡೈರೆಕ್ಟಾಗಿನೂ ಸೇರಿಸ್ಬೋದು. ಬಟ್ ಎಣ್ಣೆಯಲ್ಲಿ ಒಂದು ಚೂರು ನಾವು ಫ್ರೈ ಮಾಡಿ ಸೇರಿಸೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಇದನ್ನು ಎಣ್ಣೆಯಲ್ಲಿ ಇವಾಗ ನಾನೇನು ಮಾಡ್ತೀನಿ, ಫ್ರೈ ಮಾಡ್ತೀನಿ. ಲಾಸ್ಟ್ ಸ್ಟೆಪ್ಪಲ್ಲಿ ಒಗ್ಗರಣೆ ಕೊಟ್ಟು ಇದೆಲ್ಲವನ್ನು ಇಂಗ್ರೀಡಿಯೆಂಟ್ಸ್ ಸೇರಿಸ್ಬಿಟ್ರೆ ನಮ್ಮ ಪಾಲಕ್ ಪನ್ನೀರ್ ಏನಾಗುತ್ತೆ ಇವತ್ತಿಂದು ready to serve. Palak paneer last step. ಇವಾಗ ಒಗ್ಗರಣೆಗೆ ಒಂದು ಸ್ಪೂನ್ ಎಣ್ಣೆಯನ್ನು ಕಾಯಲಿಕ್ಕೆ ಇಟ್ಟಿದ್ದೀನಿ. ಇನ್ನು ರುಚಿಗೆ ತಕ್ಕಷ್ಟು ಉಪ್ಪಿದೆ, ಧನಿಯಾ ಇದೆ, ಗರಂ ಮಸಾಲ, ಅಚ್ಚ ಖಾರದ ಪುಡಿ ಮತ್ತಿದು ಕಸ್ತೂರಿ ಮೇಥಿ. ಹೌದಾ, ಇದು ಹಾಕೋದ್ರಿಂದ ಏನಾಗುತ್ತೆ, ಒಳ್ಳೆ ಟೇಸ್ಟ್ ಬರುತ್ತೆ. ಕಸ್ತೂರಿ ಮೇಥಿ ತುಂಬ ಚೆನ್ನಾಗಿದೆ. ಹಾಗಾಗಿ ಕಸ್ತೂರಿ ಮೇಥಿ, ಗರಂ ಮಸಾಲ, ಧನಿಯಾ, ಅಚ್ಚ ಖಾರದ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಇಲ್ಲಿ ಇಟ್ಕೊಂಡಿದ್ದೀನಿ. ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ ತಕ್ಷಣ ಸ್ವಲ್ಪ ಜೀರಿಗೆನ ಇಲ್ಲಿ ಸೇರಿಸ್ತಾ ಇದ್ದೀನಿ. ಜೀರಿಗೆ ಚಟಪಟ ಅಂತ ಸಿಡಿದ ಮೇಲೆ ನಾವು ಹೆಚ್ಚಿಟ್ಕೊಂಡಿರೋ ಇನ್ನೊಂದು ಅರ್ಧ ಈರುಳ್ಳಿಯನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ. ಇದು ಆ್ಯಕ್ಚುಲಿ ನಾನ್ ಸ್ಟಿಕ್ ತವ ತುಂಬ ಹೆವಿ ಇದೆ, ಹಾಗಾಗಿ ಅದು ಒಂಚೂರು ಕಾಯಲಿಕ್ಕೆ ಏನಾಗುತ್ತೆ ಟೈಮ್ ತಗೊಳುತ್ತೆ.
ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ನಾವೇನು ಮಾಡಬೇಕು, ಇದನ್ನು ಬೇಯಿಸ್ಕೋಬೇಕು. ಒಂದು ಎರಡು ಮೂರು ಸೆಕೆಂಡಲ್ಲಿ ಆಗುತ್ತೆ. ಇವಾಗ ಫ್ಲೇಮನ್ನು ಲೋ ಮಾಡ್ತಾ ಇದ್ದೀನಿ. ಇದೆಲ್ಲ ಸಾಮಾನು ಹಾಕ್ತಾ ಇದ್ದೀನಲ್ಲ, ಸುಟ್ಟಾಗತ್ತೆ ಅದು. ಹಾಗಾಗಿ ಲೋ ಫ್ಲೇಮ್ ಇಟ್ಕೊಂಡು ಉಪ್ಪು, ಅಚ್ಚ ಖಾರದ ಪುಡಿ, ಗರಂ ಮಸಾಲ, ಧನಿಯಾ ಮತ್ತು ಕಸ್ತೂರಿ ಮೇಥಿಯನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ. ಇವಾಗ ನಾವು ರುಬ್ಬಿಟ್ಟಿರೋ ಮಸಾಲೆ ಇದನ್ನು ಸಹಿತ ಇಲ್ಲಿ ಸೇರಿಸ್ತಾ ಇದ್ದೀನಿ. ಇದರಲ್ಲಿ ಈರುಳ್ಳಿ, ಟೊಮಾಟೊ, ಒಂದಿಷ್ಟು ಮಿಕ್ಸ್ ಮಸಾಲ ಇತ್ತು, ಜೊತೆಗೆ ಗೋಡಂಬಿಯನ್ನು ಇಲ್ಲಿ ಆ್ಯಡ್ ಮಾಡಿದ್ದೆ. ಇದೆಲ್ಲ ಚೆನ್ನಾಗಿ ಏನಾಗಬೇಕು, ಮಿಕ್ಸ್ ಆಗಬೇಕು. ಎಸ್, ಇದೆಲ್ಲ ಚೆನ್ನಾಗಿ ಒಗ್ಗರಣೆಯಲ್ಲಿ ಮಿಕ್ಸ್ ಆದ ನಂತರ ನಾವು ಮಿಕ್ಸಿ ಮಾಡಿ ಎತ್ತಿಟ್ಕೊಂಡಿರೋ ಪಾಲಕನ್ನು ಸಹಿತ ಇಲ್ಲಿ ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಡೋಣ. ಇವಾಗ ನಾವು ಆ್ಯಕ್ಚುಲಿ ತುಪ್ಪದಲ್ಲಿ ಇದನ್ನು ಫ್ರೈ ಮಾಡಿಟ್ಟಿದ್ದೀನಿ. ಆ ಪನ್ನೀರನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ. ಪನ್ನೀರು ಎಲ್ಲ ಮಸಾಲ ಜೊತೆ ಏನಾಗಬೇಕಿದು ಕ್ಲೀನಾಗಿ ಮಿಕ್ಸ್ ಆಗಬೇಕು. ಹಾಗಾಗಿ ಇದನ್ನು ಸಹಿತ ಹಾಕಿಬಿಟ್ಟು ನಾವು ಏನು ಮಾಡಬೇಕು, ಒಂದು ಒಂದು ಕುದಿಯಲ್ಲಿ ಕುದಿಸ್ಕೋಬೇಕು. ತವಾಗ ಏನಾಗಿದೆ, ಇದು ಅಂಟ್ಕೊಂಡಿದೆ, ಹಾಗಾಗಿ ಕೈಲೇನ ಹಾಕ್ತಾ ಇದ್ದೀನಿ. ಎಸ್, ಇದೆಲ್ಲವನ್ನು ಈಗ ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಟು ಎಸ್ ಪನ್ನೀರನ್ನು ನಾನೆಲ್ಲ ಏನು ಮಾಡಿದ್ದೀನಿ ಇಲ್ಲಿ ಮಿಕ್ಸ್ ಮಾಡಿದ್ದೀನಿ. ಇದೇನಾಗಬೇಕೀಗ ಒಂದು ಕುದಿ ಬರಬೇಕು. ಚೆನ್ನಾಗಿ ಒಂದು ಕುದಿ ಬಂದರೆ ಇವತ್ತಿನ ನಮ್ಮ ಪಾಲಕ್ ಪನ್ನೀರ್ ಏನಾಯಿತು, ರೆಡಿ ಆಯಿತು. ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು ಕುದಿನ ಇಲ್ಲಿ ಬರ್ಸ್ಕೋತೇನೆ. ಇನ್ನೂ ಒಂದು ಕುದಿ ಬಂದ ಮೇಲೆ ಇಷ್ಟ ಇರೋರು ಏನು ಮಾಡ್ಬೋದು, ಫ್ರೆಶ್ ಕ್ರೀಮನ್ನು ಇಲ್ಲಿ ಸೇರಿಸ್ಬಹುದು. ಬಟ್ ನಾನು ಗೋಡಂಬಿ ಎಲ್ಲ ಹಾಕಿರೋದ್ರಿಂದ ತುಂಬ ಏನಾಗುತ್ತೆ, ಹೆವಿ ಆಗುತ್ತೆ, ಕೊಲ ಕ್ಯಾಲರೀಸ್ ತುಂಬ ಹೆಚ್ಚಿಗೆ ಆಗುತ್ತೆ. ಹಾಗಾಗಿ ಫ್ರೆಶ್ ಕ್ರೀಮನ್ನು ಸೇರಿಸ್ತಾ ಇಲ್ಲ.
ಇಷ್ಟಕ್ಕೇ ನಾನು ಇದನ್ನಿಲ್ಲೇ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಹೌದಾ? ಇಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಬಂದಿದೆ. ಇದನ್ನು ನೀವೇನು ಮಾಡಬಹುದು ಅಂತ ಹೇಳಿದ್ರೆ ಚಪಾತಿ ಜೊತೆ, ಪರೋಟ ಜೊತೆ ತುಂಬ ಒಳ್ಳೆ ಕಾಂಬಿನೇಷನ್. ಪನ್ನೀರ್ ಇರೋದ್ರಿಂದ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಎಲ್ಲ ತುಂಬ ಹೆಲ್ದಿ ಇಂಗ್ರೀಡಿಯೆಂಟ್ಸ್ ಇದೆ. ಹೋಟ್ಲಲ್ಲಿ ತುಂಬ ಖರ್ಚು ಮಾಡಿ ನಾವು ಇದನ್ನು ತಿನ್ನೋದಕ್ಕಿಂತ ಮನೆಯಲ್ಲಿನ ಇಷ್ಟು ಶುಚಿ ರುಚಿಯಾಗಿ ನಾವು ಇದನ್ನು ತಯಾರು ಮಾಡಿಕೊಂಡು ಸವಿಬಹುದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೋಡಿರೋ ತಮಗೆಲ್ಲರಿಗೂ ಧನ್ಯವಾದಗಳು.